ಈ ಕಾರ್ಯಕ್ರಮದ ಪ್ರಾಯೋಜಕರು.
ಸರ್, ಬಿಂದು.
ಬಿಂದು.
ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರು, ಸಿಬ್ಬಂದಿ ಹಾಗೂ ಮೂಲಸೌಕರ್ಯಗಳ ಕೊರತೆ ಇದೆ. ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಹಲವು ಸಲ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗದಿದ್ದರಿಂದ ಕರ್ನಾಟಕ ರಕ್ಷಣಾ ವೇದಿಕೆಯ ಗಜಸೇನೆಯಿಂದ ಸ್ಥಳೀಯ ತಾಲೂಕು ಆಡಳಿತದ ಆವರಣದಲ್ಲಿ ಸೋಮವಾರ ಅಹೋರಾತ್ರಿ ಧರಣಿ ಪ್ರಾರಂಭವಾಗಿದೆ. ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯಲ್ಲಪ್ಪ ಮರಾಠಿ ಮಾತನಾಡಿ, ರಟ್ಟಿಹಳ್ಳಿ ತಾಲೂಕು ಕೇಂದ್ರವಾಗಿ ಐದಾರು ವರ್ಷಗಳೇ ಕಳೆದಿವೆ. ಸ್ಥಳೀಯ ಸಾರ್ವಜನಿಕ ಆಸ್ಪತ್ರೆಗೆ ಸುತ್ತಮುತ್ತಲಿನ ಗ್ರಾಮಗಳ ಜನರು ಚಿಕಿತ್ಸೆಗಾಗಿ ಬರ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸಬೇಕಾದ ವೈದ್ಯರು ಮತ್ತು ಸಿಬ್ಬಂದಿ ಕೊರತೆಯಿಂದಾಗಿ ರೋಗಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಸ್ಪತ್ರೆಗೆ ಬರುವ ಗರ್ಭಿಣಿ ಬಾಣಂತಿಯರು ಸಕಾಲಕ್ಕೆ ಚಿಕಿತ್ಸೆ ದೊರೆಯದೆ ಇತರೆ ತಾಲೂಕುಗಳ ಆಸ್ಪತ್ರೆಗಳ ಮೊರೆ ಹೋಗ್ತಿದ್ದಾರೆ. ಆಸ್ಪತ್ರೆಗೆ ಶೇಕಡ ಎಪ್ಪತ್ತರಷ್ಟು ಸಿಬ್ಬಂದಿಯೂ ಇಲ್ಲದಿರೋದ್ರಿಂದ ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತಾ ಇದೆ. ಈ ಬಗ್ಗೆ ಜಿಲ್ಲಾ ವೈದ್ಯಾಧಿಕಾರಿ ಸ್ಥಳಕ್ಕೆ ಆಗಮಿಸಿ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಬೇಕು. ಅಲ್ಲಿಯವರೆಗೂ ಅಹೋರಾತ್ರಿ ಧರಣಿ ಮುಂದುವರಿಸಲಾಗುವುದು ಅಂತ ಹೇಳಿದ್ರು. ಸೋಮವಾರ ಸಂಜೆ ಶಾಸಕ ಯುಬಿ ಬನಕಾರ ಹಾಗೂ ತಾಲೂಕು ವೈದ್ಯಾಧಿಕಾರಿ ಝಡ್ ಆರ್ ಮಕಾಂದಾರ್ ಮತ್ತು ಪ್ರಭಾರಿ ವೈದ್ಯಾಧಿಕಾರಿ ಡಾಕ್ಟರ್ ಲೋಕೇಶ್ ಕುಮಾರ್ ಭೇಟಿ ನೀಡಿ ಪ್ರತಿಭಟನಾಕಾರರ ಸಮಸ್ಯೆಯನ್ನ ಆಲಿಸಿದ್ರು. ಶಾಸಕ ಬನಕಾರ ಮಾತನಾಡಿ, ರಾಜ್ಯಾದ್ಯಂತ ವೈದ್ಯರ ಕೊರತೆ ಇದೆ. ಸರ್ಕಾರ ಈಗಾಗಲೇ ಜಿಲ್ಲಾಧಿಕಾರಿಗೆ ನೇರವಾಗಿ ವೈದ್ಯರನ್ನ ನೇಮಿಸುವಂತೆ ಆದೇಶ ನೀಡಿದೆ. ಜಿಲ್ಲಾ ವೈದ್ಯಾಧಿಕಾರಿ ಮತ್ತು ಎಲ್ಲರೂ ಸೇರಿ ಸಭೆ ಮಾಡಿ ಇಲ್ಲಿನ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಕೆಲಸ ಮಾಡೋಣ. ಈಗಾಗಲೇ ಜಿಲ್ಲಾ ವೈದ್ಯಾಧಿಕಾರಿ ತಾತ್ಕಾಲಿಕವಾಗಿ ಮಾಸೂರು ಮತ್ತು ಬ್ಯಾಡಗಿ ವೈದ್ಯರನ್ನ ನಿಯೋಜನೆ ಮಾಡಿದ್ದಾರೆ. ಸಮಸ್ಯೆಯನ್ನ ಶೀಘ್ರ ಬಗೆಹರಿಸಲಾಗುವುದು ಅಂತ ಅವರು ಹೇಳಿದ್ರು. ಈ ಸಂದರ್ಭದಲ್ಲಿ ಪ್ರತಿಭಟನೆಯನ್ನ ಕೈ ಬಿಡಬೇಕು ಅಂತ ಅವರು ಮನವಿ ಮಾಡಿದ್ರು. ಆದರೆ ಡಿಎಚ್ಒ ಬಂದು ಭರವಸೆ ನೀಡುವವರೆಗೂ ಧರಣಿ ಮುಂದುವರಿಸುವುದಾಗಿ ಪ್ರತಿಭಟನಾಕಾರರು ಪಟ್ಟು ಹಿಡಿದಿದ್ದಾರೆ.
ಡಿ ಎಸ್ ಸಮಸ್ಯೆ ಬರ್ತಾರೆ, ಅವ್ರು ಇಮಿಡಿಯೇಟ್ ಕೊಡೋಂಥ ವ್ಯವಸ್ಥೆ ಆಗೈತಿ. ಆದ್ದರಿಂದ ಮತ್ತೆ ಬೇರೆ ಯಾವ್ದಾದ್ರು ಸಮಸ್ಯೆ ಅಂತ ಇದ್ರು ಸರ್, ಮತ್ತೆ ಒಂದು ದಿವ್ಸ ಬೇಕಾರೆ ಡಿ ಎಚ್ ಒ ಬರಂತ ಹೇಳ್ತೀನಿ. ಒಂದು ದಿವಸ ಮೀಟಿಂಗ್ ಮಾಡೋಣ, ಮೀಟಿಂಗ್ ಮಾಡಿ ಮತ್ತೆ ಬೇರೆ ಏನಾರ ಸಮಸ್ಯೆ ಇದ್ರೆ ಆ ಸಮಸ್ಯೆಗಳನ್ನು ಅವ್ರ ಸಮಕ್ಷ ಮಾತಾಡಕ್ಕೆ ನನ್ನ ವಿನಂತಿ ಐತಿ. ತಾವು ನನ್ನ ನಂದು ಇಷ್ಟ ವಿನಂತಿ, ನೀವು ಹೋರಾಟ ಮಾಡಿರಿ, ನಿಮ್ಮ ಹೋರಾಟಕ್ಕೆ ನನ್ನ ಬೆಂಬಲ ಐತಿ. ನಾನು ಇಷ್ಟೆಲ್ಲ ಹೇಳ್ತೀನಿ, ನಿಮ್ಮ ಮುಂದೆ ನಾನು ಪ್ರತಿಭಟನೆ ಕೈ ಬಿಡ್ರಿ ಅಂತ ಹೇಳಲ್ಲ. ನೀವು ನೀವು ನನ್ನ ನಾವು ನಾವು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಇಂಥ ಪ್ರತಿಭಟನೆ ಕೈ ಬಿಡ್ರಿ ಅಂತಂದ್ರೆ ತಾವು ವಿಚಾರ ಮಾಡಿ ದಯವಿಟ್ಟು ಯೋಗ್ಯ ನಿರ್ಣಯ ತಗೊಳ್ರಿ. ನಿಮ್ಮ ಸಮಸ್ಯೆಗೆ ನಾವು ಸ್ಪಂದಿಸ್ತೇವೆ. ನಾನು ಡಿ ಎಚ್ ಕರೆದು ಮೀಟಿಂಗ್ ಮಾಡ್ತೀನಿ ಅಷ್ಟೇ. ಬಾಬಿ ಸೋಚ್ ಪ್ರಾಬ್ಲಮ್ ನೈ.
ಹಿಂದೆ ಎಮ್ ಎಲ್ ಎರ್ ಇದ್ದಾಗ ನೀವು ಇದ್ರಿ, ನಮ್ಮ ಎಮ್ ಎಲ್ ಎರ್ ಇದ್ದಾಗ ಇವ್ರು ಎಷ್ಟು ಸಮಸ್ಯೆ ಬಗೆಹರಿಸಿದ್ರು. ನಾವು ಅವಾಗ ಏನಿದ್ದಿಲ್ಲ, ಬಂದು ವೈರ್ ಹಾಕಿ ಎಲ್ಲ ಅವರ ಬಂದಿದ್ರು, ಯಾರು ಕರ್ದಿದ್ದಿಲ್ಲ ಅವ್ರಿಗೆ. ನಾವು ಆ ಬಿ ಜೆ ಪಾಟೀಲ್ ಇದ್ದಾಗ ನಾವು ಯಾರು ಕೈಲ ಹೋಗೇ ಇಲ್ಲ. ಇವ್ರು ಜಾಸ್ತಿ ಕೈ ಸುಮ್ಮನೆ ಮೊನ್ನೆ ಅರ್ಜಿ ಕೊಟ್ಟೇನ್ರಿ ಒಂದನೇ ತಾರೀಕಿಗೆ ಅಲ್ರಿ, ನೀವು ವಿಧಾನಸಭೆ ನಾ ಅರ್ಜಿ ಕೊಟ್ಟೇನಿ, ಅವ್ರು ಕೊಟ್ಟು ಕೊಟ್ಟಾರ, ಇದು ಎಲ್ಲ ರಿಪೋರ್ಟ್ ಕೊಟ್ಟಿದ್ದಾರೆ. ಕೊಟ್ಟಿದ್ರು ಕೂಡ ಅದು ಮುಂದೆ ನೋಡೋಣ, ಅವ್ರು ಮಾಡಿದಾರೆ, ಪ್ರಯತ್ನ ಮಾಡಿದ್ರು ಇಲ್ಲಂತಲ್ಲ. ಇವರು ಸಾರ್ವಜನಿಕವಾಗಿ ನೀವು ಸ್ವಲ್ಪ ಏನೈತಿ ಮಾಡಿ ಸಾರ್ವಜನಿಕ ಸಲುವಾಗಿ
ಏ ಬೆಳಗಿಂದ ಕುಂದ್ಸ್ಕೊಂಡ್ರೆ ಹೋಗಲ್ಲ,
ಬೆಳಗಿಂದ.
ಖರೆ ಹೇಳ್ರಿ. ಯಾಕೆ ಕುಂದ್ರ ಮನುಷ್ಯ ಅಲ್ಲ ಒಂದತ್ರ, ಅದ ಹೆಂಗ ಕಟ್ ಹಾಕಿರಿ ಇವತ್ತು?
क्या कर रहे नहीं, तुम्हें कर पहले भी करी, पहले भी तुम्हें करी एम एल ए का तुम यहाँ वायर बना कर तो ಈ ಬರ
ಇಲ್ಲ ನಂಗೆ ಕಾಣಕ.
ನಿಜಾನ್ ಮಾರ್ರಿ ಫೋಟೋ
ಆಂಗ್ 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 ಆಂಗ್ಸೆ ಮಾಡ್ತಾವು.
तुम्हारा ಮೊಮ್ಮಗ ಮಾಲಿಶ್
उसका उसका आंख में कैमरा है.
ನವಾಸ್ ಅವನು.
ಸಂಘಟನೆಯ ತಾಲೂಕಾಧ್ಯಕ್ಷ ರಾಮಚಂದ್ರಪ್ಪ ಹಿಂಡಸಗಟ್ಟಿ, ಯೂಸುಫ್ ಸೈಕಲ್ಗಾರ್, ಮಾಲ್ತೇಶ್ ಜಿಕೆ, ಕುಮಾರ್ ಸೊಳೆನವರ, ಪ್ರಕಾಶ್ ಪರಪ್ಪಗೌಡರ್, ಏರಣ್ಣ ಅಂಗಡಿ, ಕಲಂದರ್ ಎಲೆದಳ್ಳಿ, ಚಂದ್ರಪ್ಪ ತಿಪ್ಪಕ್ಕನವರ್, ಪ್ರಕಾಶ್ ಡೊಂಬರ್, ಜಬೀವುಲ್ಲಾ ಶೇಖ್ ಸಂದಿ, ತೌಸಿಫ್ ಸೈಕಲ್ಗಾರ್, ಗಿರೀಶ್ ತಿಮ್ಮನಕಟ್ಟಿ ಉಪಸ್ಥಿತರಿದ್ದರು.